Well, I understand India no longer is going to be buying oil from Russia. That's what I heard. I don't know if that's right or not, but that's a good step. We'll see what happens, okay?
ರಷ್ಯಾದಿಂದ ಭಾರತ ತೈಲ ಖರೀದಿಯನ್ನ ನಿಲ್ಲಿಸಿಬಿಡ್ತಾ, ಅಮೆರಿಕಕ್ಕಾಗಿ ರಷ್ಯಾವನ್ನ ಎದುರು ಹಾಕಿಕೊಳ್ತಾ ಅಥವಾ ಸೈಡ್ ಲೈನ್ ಮಾಡ್ತಾ ಭಾರತ ಅನ್ನುವಂತಹ ವಿಚಾರ ಇದೀಗ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಯಾಕೆ ಅಂತ ಅಂದ್ರೆ, ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸುವ ಬಗ್ಗೆ ನಾನು ಕೇಳಲ್ಪಟ್ಟೆ, ಇದು ಅತ್ಯಂತ ಉತ್ತಮವಾದ ನಡೆ ಅಂತ ಹೇಳಿಬಿಟ್ಟು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಇನ್ನು ರಷ್ಯಾ ಮತ್ತು ಭಾರತದ ಆರ್ಥಿಕತೆಯನ್ನ ಟೀಕಿಸಿದ್ದಂತಹ ಟ್ರಂಪ್ ಭಾರತದ ನಡೆಯನ್ನ ಈ ಒಂದು ವಿಷಯದ ಕುರಿತಾಗಿ ಶ್ಲಾಘಿಸಿದ್ದಾರೆ. ಭಾರತ ಟ್ರಂಪ್ ಅವರ ಹೇಳಿಕೆಗೆ ತಿರುಗೇಟನ್ನು ಕೊಟ್ಟಿದ್ದು, ರಷ್ಯಾದೊಂದಿಗೆ ನಾವು ಉತ್ತಮವಾದ ವ್ಯಾಪಾರ ಸಂಬಂಧವನ್ನ ಹೊಂದಿದ್ದೀವಿ, ನಾವು ಅಮೆರಿಕಕ್ಕಾಗಿ ರಷ್ಯಾವನ್ನ ಯಾವತ್ತೂ ಕೂಡ ಸೈಡ್ಲೈನ್ ಮಾಡುವ ವಿಚಾರ ಇಲ್ಲ ಅನ್ನುವಂಥದ್ದನ್ನ ಅಮೆರಿಕಗೆ ಭಾರತ ಸೂಕ್ಷ್ಮವಾಗಿ ತಿಳಿಸಿದೆ. ಸ್ನೇಹಿತರೆ, ಭಾರತ ಹಾಗೆ ರಷ್ಯಾದ ಆರ್ಥಿಕತೆಯನ್ನ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಟೀಕಿಸಿದ್ರು. ಇದರ ಬೆನ್ನಲ್ಲೇ ಈಗ ಮತ್ತೆ ಹೊಸ ಹೇಳಿಕೆಯೊಂದು ನೀಡಿದ್ದು, ಭಾರತ ರಷ್ಯಾದೊಂದಿಗೆ ತೈಲ ಖರೀದಿ ನಿಲ್ಲಿಸ್ತಾ ಇರುವ ಬಗ್ಗೆ ನಾನು ಕೇಳಿದ್ದೇನೆ, ಇದು ಸತ್ಯ ಅಂತ ಆದರೆ ಬಹಳ ಉತ್ತಮವಾದಂತಹ ಒಂದು ನಿರ್ಧಾರ. ಆದರೆ ಅಫಿಷಿಯಲ್ ಆಗಿ ತೈಲ ಖರೀದಿ ನಿಲ್ಲಿಸ್ತಾ ಇರುವ ಬಗ್ಗೆ ಯಾವ ಹೇಳಿಕೆಯನ್ನು ಕೂಡ ಭಾರತ ಬಿಡುಗಡೆ ಮಾಡಿಲ್ಲ ಅಂತಲೂ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಖಾಸಗಿ ಸುದ್ದಿಸಂಸ್ಥೆಯೊಂದಿಗೆ ಮಾತನಾಡಿದಂತಹ ಟ್ರಂಪ್, ಇನ್ಮುಂದೆ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದಿಲ್ಲ ಅಂತ ನಾನು ಕೇಳಲ್ಪಟ್ಟೆ, ಆದರೆ ಇದು ಸತ್ಯನಾ ಸುಳ್ಳ ನಂಗೆ ಅದೆಲ್ಲ ಅಷ್ಟು ಗೊತ್ತಿಲ್ಲ, ಆದರೆ ತುಂಬ ಒಳ್ಳೆಯ ನಡೆ ಅಂತ ಹೇಳಿಬಿಟ್ಟು ಹೇಳಿದ್ದು, ಮುಂದೆ ಏನಾಗುತ್ತೆ ಅನ್ನೋದ್ರ ಕುರಿತು ಕೂಡ ನನಗೆ ಕುತೂಹಲ ಇದೆ ಅಂತಲೂ ಟ್ರಂಪ್ ಹೇಳಿದ್ದಾರೆ. ಇನ್ನು ರಷ್ಯಾ ಹಾಗೆ ಭಾರತದ ಆರ್ಥಿಕತೆ ಸತ್ತ ಆರ್ಥಿಕತೆ ಅಂತ ಹೇಳಿ ವಿವಾದಾತ್ಮಕ ಹೇಳಿಕೆ ಕೊಟ್ಟ ಟ್ರಂಪ್ ರಷ್ಯಾದೊಂದಿಗೆ ತೈಲ ವ್ಯಾಪಾರ ಮಾಡ್ತಾ ಇರೋದಕ್ಕೆ ರಕ್ಷಣಾ ಒಪ್ಪಂದಗಳನ್ನು ಮಾಡಿಕೊಂಡಿರುವ ಹಿನ್ನೆಲೆ ಭಾರತದ ಸರಕುಗಳಿಗೆ ಅಮೆರಿಕದಲ್ಲಿ ಇಪ್ಪತ್ತ ಐದು ಪರ್ಸೆಂಟ್ ಪ್ರತಿ ಸುಂಕ ತೆರಿಗೆಯನ್ನು ಘೋಷಿಸಿದ್ರು. ಇದೀಗ ಮತ್ತೆ ವರಸೆ ಬದಲಿಸಿದಂತಹ ಟ್ರಂಪ್ ಭಾರತದ್ದು ಬಹಳ ಉತ್ತಮವಾದಂತಹ ನಡೆ ಅಂತ ಹೇಳಿ ಹೇಳಿದ್ದಾರೆ. ಆ ಟ್ರಂಪ್ ಮಾಡ್ತಾ ಇರುವಂಥದ್ದೇ ಇದು. ಒಂದ್ಸಲ Narendra Modi ಯನ್ನು ಭಾರತವನ್ನು ತುಂಬ ಹೊಗಳ್ತಾರೆ, my friend Narendra Modi, my friendly country India ಅಂತೆಲ್ಲ ಹೇಳಿಬಿಟ್ಟು ಹೇಳ್ತಾರೆ. ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ಸಡನ್ನಾಗಿ ಕೆಳಗೆ ದೂಡ್ಬಿಡ್ತಾರೆ. ಅದೇ ರೀತಿ ಇವಾಗಲೂ ಕೂಡ ನಿನ್ನೆ ಡೆಡ್ ಎಕಾನಮಿ India ದು ರಷ್ಯಾದು ಅಂತ ಹೇಳಿಬಿಟ್ಟು ಇವಾಗ ಏನಾದರೂ ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸ್ಬಿಟ್ರೆ ಆವಾಗ ಭಾರತ ಟ್ರಂಪ್ಗೆ ಬಹಳ ಉತ್ತಮವಾಗಿ ಒಳ್ಳೆಯ ರೀತಿಯಾಗಿ ಕಾಣಿಸುತ್ತೆ. ಇನ್ನು ಅಮೆರಿಕ ವಿರೋಧಿ ದೇಶವಾದ ರಷ್ಯಾ ಜೊತೆಗೆ ಭಾರತ ತೈಲ ಹಾಗೆ ರಕ್ಷಣಾ ಸಲಕರಣೆಗಳ ಖರೀದಿಯ ಬಗ್ಗೆ ಟ್ರಂಪ್ ಕಳೆದೆರಡು ದಿನಗಳಿಂದ ಕಿಡಿಕಾರಿದ್ದಾರೆ. ಇನ್ನು ಭಾರತ ಹಾಗೆ ರಷ್ಯಾದ ಸತ್ತ ಆರ್ಥಿಕತೆ, ಡೆಡ್ ಎಕಾನಮಿ ಅಂತ ಟೀಕೆ ಮಾಡಿದ್ದು, ಅತಿ ಹೆಚ್ಚು ತೆರಿಗೆ ಹೊಂದಿರುವ ಭಾರತದ ಜೊತೆಗೆ ನಾವು ಕಡಿಮೆಯಾದ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ ಅಂತಲೂ ಹೇಳಿದ್ದಾರೆ. ಇನ್ನು ಭಾರತ ಹಾಗೆ ರಷ್ಯಾ ನಡುವೆ ಉತ್ತಮ ವ್ಯಾಪಾರ ಸಂಬಂಧ ಇದೆ ಅಂತ ಹೇಳೋದ್ರ ಮೂಲಕ ಟ್ರಂಪ್ ಮಾತಿಗೆ ಭಾರತ ಪ್ರತಿಯಾದ ಉತ್ತರವನ್ನ ಕೊಟ್ಟಿದ್ದಾರೆ.
Well, I understand India no longer is going to be buying oil from Russia. That's what I heard. I don't know if that's right or not, but that's a good step. We'll see what happens, okay?